ರೈತರಿಗೆ ಏನ್ ತೊಂದರೆ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಗ ನಿನ್ನೆನೂ ಒಂದ್ ಐದಾರು ಜನ ರೈತರು ನಮಗೂ ಬಂದ್ ಭೇಟಿಯಾಗಿದ್ರಿ. ನಿಮ್ಮ ಹುಲಿಕಟ್ಟಿ ಭಾಗದ ಜನ ಒಂದ್ 20-30 ಜನ ರೈತರು ನಿನ್ನೆ ಬಂದ್ ನಮಗ್ ಬಂದು ಮನವಿ ಕೊಟ್ಟು ಹೋಗಿದ್ರು. ಸೊ ಅದರ ನಿಮಿತ್ತವಾಗಿ ತಾವೆಲ್ಲ ಇವತ್ತೊಂದು ಪ್ರತಿಭಟನೆ ಮಾಡ್ತಿದ್ರಿ. ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತರಿರುವಂತ ಆತ್ಮೀಯರಾದಂತ ಪಂಚನಗೌಡ ದೇಮನಗೌಡ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕಪ್ಲನ್ ಅವರು ಮಲ್ಲಪ್ಪ ಅವರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಅಗದಿ ಆಕ್ಟಿವ್ ಪರ್ಸನ್ ಮಾಂತೇಶ್ ಅವರು, ಸೊ ಮತ್ತೆಲ್ಲ ನಮ್ಮ ಎಲ್ಲ ಊರಿನ ಹಿರಿಯರು ಅದರಿ, CPS sir ಅದರಿ, ನಮ್ಮ AW ಅವರು ಬಂದಿದ್ದಾರೆ ಇನ್ಚಾರ್ಜ್ ಪಾಂಡುರಂಗ ನಾಯಕ್ ಅವರು ನರಗುಂದಿಂದ, ಹೊಗಳಪುರ ಅವರು ಇದೀರಿ. ಸೊ ಎಲ್ಲ ಮತ್ತ ಎಲ್ಲ ಒಂದು ನಮ್ಮ ರೈತ ಬಾಂಧವರು ಇದೀರಿ. ಸೊ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋದೇನಂದ್ರೆ, ನಿನ್ನೆನ ಬಂದಾಗ ನಿನ್ನೆನ ನಾವು AW ಅವ್ರಿಗೆ ಡಬಲ್ ಅವ್ರಿಗೆ ನಿನ್ನೆನ ಮಾತಾಡಿದ್ದೀವಿ ನಾವು. ಸೊ ನೀವು ಹೇಳುವಂತ ಸಮಸ್ಯೆ ನಿಜ ಸರಿ, ನಮಗೂ ಅದ ಅರ್ಥ ಆಗಿದೆ. ನಿನ್ನೆ ನಮ್ಮ ಹುಲಿಕಟ್ಟಿ ಭಾಗದ ರೈತರು ನಿಮ್ಮ ಪರವಾಗಿನ ಬಂದು ಅವರು ಹೇಳಿದ್ರು, ಸಿರ್ಸಂಗಿ ಮತ್ತು ಹುಲಿಕಟ್ಟಿ ಭಾಗ ನಮ್ಗೆ ನೀರ ಬರೋದಿಲ್ಲ, ನಮಗ್ ನೀರ್ ಬಂದು ಹತ್ತಂಗಿಲ್ಲ ಇಲ್ಲ ಅಂತ ನಿನ್ನೆ ನಮ್ಮ ಹುಲಿಕಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಒಂದ್ 20-20 ಜನ ರೈತರು ಬಂದಿದ್ರು. ಆಮೇಲೆ ಅದಾದ್ಮೇಲೆ ನೀವೊಂದ್ ಐದಾರು ಜನ ರೈತರು ಸಿರ್ಸಂಗಿ ಅವರು ಬಂದಿದ್ರಿ. ನಾನು ನಿನ್ನೆ ಹೇಳಿದ್ದೆ ಅವ್ರಿಗೆ, ನಮಗೊಂದ್ ಐದಾರು ದಿನ ಟೈಮ್ ಕೊಡ್ರಿ, ಅದನ್ನ ಟೆಂಪ್ರರಿ ಏನೈತಲ್ಲ ಟೆಂಪ್ರರಿ ಮಾಡಿಸ್ತೀವಿ, ಅದನ್ನ ಪರ್ಮನೆಂಟ್ ಮಾಡಾಕ ಅದೇನ ಕ್ರಮ ಐತೆ ಅದ್ ನಾವು ತಗೋತೀವಿ ಅಂತ ಹೇಳಿದಾಗ ನಾನು ಈಗಾಗಲೇ ಡಿಸ್ಕಷನ್ ಮಾಡಿದೇನ್ರಿ ಗೌಡ್ರ. ಈಗ ಅವರು ಈಗ ಪರ್ಮನೆಂಟ್ ಮಾಡಕ್ ಗೌಡ್ರ ಒಂದ್ ವಾರ 15 ದಿನದಾಗಂತೂ ಆಗೋದಿಲ್ರಿ ಈಗ ಅದ.
ಸರ್, ಪರ್ಮನೆಂಟ್ ಮಾಡಿರು ಕಾವಲಿ ಉಕ್ತಿ ಆಗೈತ್ರಿ ಸರ್. ಅದ
ಬರ್ರಿ ಮುಖನವ್ರವ್ರು ಬರ್ರಿ. ಈಗ ಒಂದ್ ನಿಮಿಷ ನಾ ಮಾತಾಡ್ತೇನ್ರಿ, ನಾನ್ ಮಾತಾಡಕ್ ಬಿಡ್ರಿ, ಆಮೇಲೆ ನಿಮ್ದು ಕೇಳುವಂತ್ರಿ, ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ. ಈಗ ಸದ್ಯ ನೀವು ರೈತ ಬಾಂಧವ್ರದ್ರಿ, ನಿಮಗೂ ಗೊತ್ತೈತಿ ನಮಗೂ ಗೊತ್ತೈತಿ ರಿಯಾಲಿಟಿ. ಈ ಸದ್ಯ ನಾವ ಇವತ್ತ ಕೆಲಸ ಚಾಲೂ ಆದ್ರು ಈಗ ನಿಮ್ದು ಹಿಂಗಾರು ಮುಗಿ ಈ ಸದ್ಯ ನಮಗ ಅದ ಅನುಕೂಲ ಆಗೋದಿಲ್ಲ, ನಿಮಗೂ ಗೊತ್ತೈತದ. ಇವತ್ತ ನಾವು ಕೆಲಸ ಚಾಲೂ ಮಾಡ್ರು ಸುಮಾರು ದಿನ ಬೇಕ್ ಅದಕ್ಕ, ಯಾಕಂದ್ರ ಸರ್ಕಾರದ ಒಂದು ಪ್ರೊಸೀಜರ್ ಟೆಂಡರ್ ಆಗ್ಬೇಕು, ಅಪ್ರೂವಲ್ ಆಗ್ಬೇಕು.
ಯಾರು ಬೀಜ ಹಾಕ್ಬೇಡ್ರಿ ಪಾಪ, ಆಗೋದಿಲ್ಲ ಅದ.
ಸೊ ಅದಕ್ಕ ಈಗ ನಾವು ಅವ್ರಿಗೇನ ರಿಕ್ವೆಸ್ಟ್ ಮಾಡಿದೀವಿ ಅಂದ್ರ, ನಿಮ್ ಪರವಾಗಿ ಸದ್ಯ ಮಟ್ಟಿಗೆ ನಮಗ ಒಂದ್ 3 ದಿನ ಟೈಮ್ ತಗೋರಿ ಗೌಡ್ರ, ಒಂದ್ 2ರಿಂದ 3 ದಿನ, ಮತ್ ನೀವು ವಾರ 15 ದಿನ ಇಲ್ಲ, ನಾವು ಸ್ಟ್ರಿಕ್ಟ್ ಆಗಿ ಹೇಳಿದೇನೆ, 2ರಿಂದ 3 ದಿನ, ಲಾಸ್ಟ್ 3 ದಿನ, 3 ದಿನದೊಳಗ ಅದನ್ನ ಟೆಂಪ್ರರಿ ನೀವ್ ಏನ್ ಹಾಕಿ ಅದನ್ನ ಉಸ್ಕಿನ್ ಚೀಲ ಹಾಕಿ ಅಥವಾ ಏನ್ ಹಾಕಿ ಅದ ಏನ್ ಮಾಡ್ತೀರಿ ಸೋರಿಕೆ ತಡೆಗಟ್ಟಿ ಇಮಿಡಿಯೇಟ್ ಆಗಿ ರೈತರ ಹೊಲಗಳಿಗೆ ನೀರ್ ಹರಿಯುವಂಗ ಕ್ರಮ ತಗೊಳ್ರಿ. ಮತ್ತ ಅದ ಟೆಂಡರ್ ಪ್ರೊಸೆಸ್ ಎಲ್ಲೈತಿ ಹೇಳ್ರಿ, ನಾನು ಸಹಿತ ಅದನ್ನ SC ಅವ್ರಿಗೆ ಮಾತಾಡ್ತೀನಿ, ಮನೆ ಶಾಸಕರು ಬಂದ್ಮೇಲೆ ಅವರಿಂದನೂ ಮಾತಾಡ್ತೇನೆ ಅಂತ ಹೇಳಿದ ಕೂಡಲೇ ಅವ್ರ ನಮಗೆ ಈಗಾಗಲೇ ಮಾತಾಡಿದಾರೆ. ಅದು ಈಗಾಗಲೇ ಎಸ್ಟಿಮೇಟ್ ಆಗಿ ಸುಮಾರು 26 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಸ್ಟಿಮೇಟ್ ಆಗಿ ಟೆಂಡರ್ ಪ್ರೊಸೆಸ್ ಹೋಗೈತ್ರಿ. ಈಗ ಟೆಂಡರ್ ಆಗಿ ಅಪ್ರೂವಲ್ ಆಗಿ ಬರ್ಬೇಕಾದ್ರೆ ನಿಮಗೂ ಗೊತ್ತೈತೆ, ಸರ್ಕಾರದ ಒಂದು ನಮ್ಮ ನಿಯಮಾವಳಿ ಪ್ರಕಾರ 15 ದಿನ ಅಬ್ಜೆಕ್ಷನ್ ಇರ್ತಾವು, ಆಮೇಲೆ ಅಬ್ಜೆಕ್ಷನ್ ಕಾಲ್ ಫಾರ್ಮ್ ಇರ್ತಾವ ಗೌಡ್ರು, ತಮಗೆಲ್ಲ ಗೊತ್ತೈತದ. ಅದು ಪ್ರೊಸೀಜರ್ ಆಗಿ ಅಪ್ರೂವಲ್ ಆಗಿ ಈ ಟೆಂಡರ್ ಆಗಿ ಅದ ಕ್ಲಿಯರ್ ಆಗಕ ಕನಿಷ್ಠ 1.5-2 ತಿಂಗಳಾರ ಬೇಕು. ಮಿನಿಮಮ್ 1.5 ತಿಂಗಳಂತೂ ಫಾಸ್ಟ್ ಮಾಡಿ ಅಂದ್ರೆ 1.5 ತಿಂಗಳು 40-45 ದಿನ ಅಂತೂ ಬೇಕೇ ಬೇಕು ನಮಗ. ಸೊ ಅದಕ್ಕೆ ಈಗ ಅಲ್ಲಿವರೆಗೆ ನಾವು ಅವ್ರಿಗೆ ನಾವು ಪಾಂಡುರಂಗ ನಾಯಕ್ ಅವ್ರಿಗೆ ಹೇಳಿದ್ವು, ಎಷ್ಟು ದಿನ 3 ದಿನದಾಗ ಮಾಡ್ತಾರೆ ಈಗ ಅದನ್ನ, ಆ 3 ದಿನದಾಗ ಮಾಡಿ ಫಾಲೋ ಅಪ್ ಮಾಡಿ ನಮ್ಮ
ನಾ ಮೈಕ್ ತೆಳ ಕಡೆ ಉಂಟ.
ಈಗಾಗಲೇ
ಈ ರೈತ ಪ್ರತಿಭಟನೆಗೆ ಆಗಮಿಸಿದ್ದಾರೆ. ಸಾಕಷ್ಟು ವಿಷಯನ್ನ ಮಾಂತೇಶ್ ಅವರು, ವಿವಿಧ ರೈತರು ಹೇಳಿದ್ದಾರೆ. ಸರ್, ಏನ್ ಸಮಸ್ಯೆ ಆಗಿದೆ ಅಂದ್ರೆ, ಇರ್ತಕ್ಕಂಥ ಸಬ್ ಕೆನಾಲ್ಗಳು 5 ವರ್ಷದಿಂದ ಶಿಲ್ಟ್ ತೆಗೆದಿಲ್ಲ ಅಂತ ಭಾವನೆ ಎಲ್ಲ ರೈತರಲ್ಲಿದೆ. ಅದಕ್ಕೆ ನಾವೇನ್ ಬೇಡಿಕೆ ಇಟ್ಟು ಈ ಸದ್ಯ ತ್ವರಿತವಾಗಿ, ಅಣ್ಣ ತ್ವರಿತವಾಗಿ ಹೋರಾಟ ಮಾಡುವ ಮೂಲಕ ನೀರು ತಗೊಳ್ಳುವಂತ ಪರಿಸ್ಥಿತಿ ಸಿರ್ಸಂಗಿ, ಕಲ್ಲಾಪುರ ಗ್ರಾಮಕ್ಕೆ ಬಂದು ಒದಗಿದೆ. ಅದಕ್ಕೆ ದಯವಿಟ್ಟು ಈಗ canal NBC canal, Nargund branch canal ಏನು ಒಡೆದಿದೆ, ಅದು ಮಣ್ಣು ಹಾಕಿ ಮಾಡಿದ್ರೆ ಮತ್ತೆ ನಿಲ್ಲುವುದಿಲ್ಲ. ಅದಕ್ಕೆ ಒಂದು 2-3 ದಿವಸ ಟೈಮ್ ಕೊಡ್ರಿ, ರೈಟಿಂಗ್ನಾಗ ಕೊಡ್ರಿ. ಕೊನೆ ಪಕ್ಷದನ್ನ ಸ್ಟೀಲ್ ಹಾಕಿ ಸಿಮೆಂಟ್ ಹಾಕಿ ಮಾಡಿ ಕೊಡುವಂತ ವ್ಯವಸ್ಥೆ ಮಾಡ್ರಿ ಅಂತ ನಾವು ಬೇಡಿಕೆ ಇಟ್ಟಿದ್ದೆವು. ಅದಕ್ಕವರು ನಾವು ಇನ್ಚಾರ್ಜ್ ಅದನಿ, ಗ್ರ್ಯಾಂಟ್ ಇಲ್ಲ, ಬರೀ ಕುಂಟನೆ ಪಾಳತ್ತಾರ. ಮೊನ್ನೆ PS ಸಾಹೇಬರು ಇದ್ರು, ಅವ್ರ ಸಮಕ್ಷಮನ ಏನ್ ಹೇಳಿದ್ರು, ನಾ ಬೇಡ ಅಂದ್ರೆ ವಾಪಸ್ ಹೋಗ್ಬಿಡ್ತೇನ್ರಿ, ನನಗೇನ್ ಸಂಬಂಧ ಇಲ್ಲ, ಹಿಂಗೆ ಬೇಜವಾಬ್ದಾರಿ ಹೇಳಿಕೆಗಳನ್ನ ಅವ್ರು ಕೊಡ್ತಾ ಇದ್ದಾರೆ. ದಯವಿಟ್ಟು ತಾವು ಪರಿಶೀಲಿಸಿ ಒಂದು ತಾವು ಜವಾಬ್ದಾರಿಯ ಸ್ಥಾನದಲ್ಲಿದ್ದೀರಿ. ಕೊನೆ ಪಕ್ಷ ಒಂದು 3-4 ದಿವಸದಲ್ಲಿ ಆ ಕೆನಾಲ್ ರಿಪೇರಿ ಮಾಡಿಕೊಟ್ಟು ರೈತರಿಗೆ ಇವತ್ತು ಕಲ್ಲಾಪುರ, ಇನಾಮ್ ಗೋಣಕೊಪ್ಪ, ಸಿರ್ಸಂಗಿ, ಕೂಲಿಕಟ್ಟಿ, ಹಳಕಟ್ಟಿ ಮತ್ತು ಬಶಿದೋಣಿ, ಕಗದಾಳ ಎಲ್ಲ ಗ್ರಾಮಗಳು ರೈತರು ಈಗಾಗಲೇ ಬೀಜ ಹಾಕುವಂತ ಹಿಂಗಾರಿ ಸಮಯ ಇದು. 7-8 ದಿವಸದಲ್ಲಿ ಬೀಜ ತರಿಸಿಟ್ಟು 7-8 ದಿವಸ ಆಗಿದೆ. ಕೊನೆ ಪಕ್ಷ ಅವ್ರು ಬೀಜ ಹಾಕ್ಲಿಕ್ಕಾದ್ರೂ, ಅಣ್ಣ ಬೀಜ ಹಾಕ್ಲಿಕ್ಕಾದ್ರೂ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಕೊಡದೆ ಹೋದ್ರೆ ಅನಿವಾರ್ಯ ಸರ್, ನಮ್ದು ಹೋರಾಟ ಅನಿವಾರ್ಯ ಆಗ್ತೈತಿ. ತಾವು ಸಹ ರೈತ ಕುಟುಂಬದಿಂದ ಬಂದಿದ್ರಿ, ತಮಗೆಲ್ಲ ಅನುಭವ ಇದೆ. ಅದಕ್ಕೆ ತ್ವರಿತವಾಗಿ ಒಂದು 2-3 ದಿವಸ ಇವತ್ತಿಂದ ಇವತ್ತ ಮಾಡೋದು ನಮಗೂ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಸಿಮೆಂಟ್ ನಿಲ್ಬೇಕು, ಕೆಲಸ ಮಾಡ್ಬೇಕಂದ್ರೆ ಟೈಮ್ ತಗೊಳ್ಳಿ. ಅದನ್ನ ರೈಟಿಂಗ್ ನಾಗ ಕೊಡ್ರಪ್ಪ, ನೀವು ಮಾಡಿ ಕೊಡ್ರಿ ಅಂತ ಹೇಳಿದ್ರ ಬರೀ ಇದನ್ನ ಬೇಜವಾಬ್ದಾರಿ ಹೇಳತ್ತಾವ. ಅದಕ್ಕೆ ತಾವು ಪರಿಶೀಲನೆ ಮಾಡಿ ಎಲ್ಲ ರೈತರ ಪರವಾಗಿ ವಿನಂತಿ ಮಾಡ್ತೀನಿ, ಆದಷ್ಟು ತ್ವರಿತವಾಗಿ ನೀರು ಹರಿಸುವಂತ ಕೆಲಸವನ್ನು ತಾವು ಮಾಡ್ಬೇಕಂತೇಳಿ ಮಾನ್ಯ ದಂಡಾಧಿಕಾರಿಗಳಲ್ಲಿ ವಿನಂತಿ ಮಾಡ್ತೀನಿ.